ಕಾಯದೊಳು ಗುರುಲಿಂಗ ಜಂಗಮದಾಯ ನರಿಯಲ್ಕೆ ಸುಲಭೋಪಾಯದಿಂದಿದರಿಟ್ಟು ಬಾಯ ಸ್ಥಲಕ್ಕೆ ಕುರುವಾಗಿ ದಾಯದೋರಿ ಸಮಸ್ತ ಭಕ್ತನಿ ಕಾಯವನು ಪಾವನವ ಮಾಡಿದ ರಾಯಪೂರ್ವಾಚಾರ್ಯ ಸಂಗನ ಬಸವ ಶರಣಾರ್ಥ ಸದಾವಕಾಲ ಸ್ಮರಣೀಯರಾದ ಬಸವಾದಿ ಶರಣ ಶರಣೆಯರನ್ನ ಪ್ರಾತಸ್ಮರಣೆಯರಾದ ಮರುಡಸಿದ್ದೇಶ್ವರರನ್ನ ಸ್ಮರಿಸಿ ಈ ಪವಿತ್ರ ಸಮಾರಂಭದ ಪಾವನ ಸಾನ್ನಿಧ್ಯವನ್ನು ವಹಿಸಿರುವಂತಹ ಪರಮ ಪೂಜ್ಯ ಡಾಕ್ಟರ್ ಜಗದ್ಗುರು ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪವಿತ್ರ ಪಾದದಲ್ಲಿ ಹಾಗೂ ಸಮಾರಂಭದ ಸಮ್ಮುಖವನ್ನು ವಹಿಸಿರುವಂಥ ಪೂಜ್ಯಪಾದರಾದ ಬೆಂಗಳೂರು ಬೇಲಿ ಮಠ ಮಹಾ ಸಂಸ್ಥಾನದ ಅಧ್ಯಕ್ಷರಾದ ಚರಮೂರ್ತಿ ಶಿವರುದ್ರ ಮಹಾಸ್ವಾಮಿಗಳವರಲ್ಲಿ ಇನ್ನುಳಿದ ಪೂಜ್ಯರಲ್ಲಿ ಅನಂತ ಭಕ್ತಿಪೂರ್ವಕವಾದ ಪ್ರಣಾಮಗಳನ್ನು ಸಮರ್ಪಿಸಿ ಈ ವೇದಿಕೆ ಮೇಲೆ ಆಶ್ರೀಯರಾಗಿರುವಂಥ ಎಲ್ಲ ಗೌರವಾನ್ವಿತ ಅಧ್ಯಕ್ಷರೇ ಅತಿಥಿ ಅಭ್ಯಾಗತರೇ ಇಲ್ಲಿ ಸಮ್ಮಿಲಿತರಾಗಿರುವಂಥ ಸಮಸ್ತ ಮಹಾದೈವವೇ ನೆರೆಹೊರೆಯವರೇ ಹಾಗೂ ಮಾತೆಯರೇ ಎಲ್ಲರಿಗೂ ಶರಣಾರ್ಥರು ಈಗಾಗಲೇ ಸಮಯ ಹತ್ತು ಗಂಟೆ ಐದು ನಿಮಿಷ ಹತ್ತು ಗಂಟೆ ಐದು ನಿಮಿಷದಲ್ಲಿ ನಾ ಎಷ್ಟೊತ್ತು ಮಾತಾಡಬೇಕು ಬಹಳ ಹೊತ್ತು ಮಾತಾಡೋದಿಲ್ಲ ಕಡಿಮೆ ಕಡಿಮೆ ಅಂದ್ರೆ ಎರಡು ಗಂಟೆದೊಳಗೆ ನನ್ನ ಮಾತನ್ನ ಮುಗಿಸ್ತೀನಿ ಹಂಗೇನು ಮಾಡೋದಿಲ್ಲ ಯಾರು ಭಯಪಡುವಂಥ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ ಒಂದು ಸಂದರ್ಭ ಹೇಳ್ತೀ ಹೇಳ್ತೀನಿ ಲಕ್ಷ್ಯ ಕೊಟ್ಟು ಕೇಳ್ರಿ ಬೆಂಗಳೂರಿನಿಂದ ಮೈಸೂರಿನ ಕಡೆಗೆ ಒಂದು ಬಸ್ ಹೊರಟು ನಿಂತಿತ್ತು ಆ ಬಸ್ಸಿನೊಳಗೆ ಸುಮಾರು ಐವತ್ತು ಅರವತ್ತು ಜನಗಳು ತುಂಬಿಕೊಂಡಿದ್ರು ಆ ಬಸ್ ಬಹಳಷ್ಟು ತಡವಾಗಿ ಬಿಟ್ಟಿತ್ತು ಅಷ್ಟೇ ವೇಗವಾಗಿ ಹೋಗ್ತಾ ಇತ್ತು ಲಕ್ಷ ಕೊಟ್ಟು ಕೇಳ್ರಿ ಬಸ್ ಹೋಗ್ತಾ ಇದ್ದಂಗನ பஸ் கண்டகர் எது தஸ் நொட யார ஜனவாரி தட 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 கழகிடி அந்த ஆச்சரிய ஆய் ஏனோ அநாத் இட்லியப்பா அக்கோண்டு ஜனவார் அக்கோண்ட் ஜனவார் முட்டுக்கொண்டு ಕೈಯೊಳಗೆ ಬ್ಯಾಗ್ ತಗೊಂಡು ಒಬ್ಬರ ಮೇಲೆ ಒಬ್ರು ಬಿದ್ದು ದಡ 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 ಕೆಳಗಿಡಿದ್ರು ಬಸ್ಸ ಖಾಲಿ ಆಯ್ತು ಒಂದು ಹತ್ತು ಜನ ಉಳ್ಕೊಂಡಿದ್ರು ಕಂಡಕ್ಟರ್ ಮತ್ತೆ ಕದ ಹಾಕೊಂಡು ಹೊಡೆದ ಬಸ್ ಹೊಣ ಬಸ್ಸಿನೊಳಗೆ ಇದ್ದ ಹತ್ತು ಜನ ಕಂಡಕ್ಟರ್ ಕೇಳಿದ್ರಂತ ಲೋ ಕಂಡಕ್ಟರ್ ಜನವಾದವ್ರು ಯಾರ್ಯಾರದಿರಿ ಅವ್ರು ಇಳಿ ಅಂತ ಹೇಳಿಬಿಟ್ಟು ಜನವಾರ ಹಾಕ್ಕೊಂಡವರೆಲ್ಲ ಇಳಿದ್ರು ನೀನು ಡೋರ್ ಹಾಕ್ಕೊಂಡು ಶಿವಗೊಡ್ದು ಬಸ್ ಬಿಟ್ಕೊಂಡು ಬಂದಲ್ಲಪ್ಪ ಇಳಿದವ್ರ ಗತಿ ಹೋತಮ್ಮ ಅಂತ ಕೇಳಿದ್ರಂತ ಹೇಳಿದ ಜನವಾರದವರು ಯಾರ್ಯಾರದಿರಿ ಅವರು ಇಳಿ ಅಂತ ಹೇಳೀನಿ ಹೊರ್ತು ಜನವಾರು ಹಾಕ್ಕೊಂಡವ್ರು ಇಳಿ ಅಂತ ನಾ ಹೇಳಿಲ್ಲ ಜನವಾರ ಅನ್ನೋದು ಊರು ಹೆಸರದು ಅದಕ್ಕೆ ಅನರ್ಥ ಮಾಡಿಕೊಂಡ್ರೆ ನಾನು ಹೊಣೆಗಾರ ಅಲ್ಲ ಅಂದಂತ ಕಂಡಕ್ಟರ್ ದಿನ ಯಾಕೆ ಹೇಳಿದ್ರಿ ಅಂತ ಕೇಳಿದ್ರೆ ಈಗಾಗಲೇ ಹತ್ತು ಗಂಟೆ ಹತ್ತು ನಿಮಿಷದ ಮೇಲೆ ನಿಮ್ಮದು ಮನಸ್ಸು ಎಲ್ಲೆಲ್ಲಿ ಹೋಗೈತೋ ಗೊತ್ತಿಲ್ಲ ಆದ್ರೆ ಮತ್ತೆ ಕೇಳೋದ್ರೊಳಗೆ ಅರ್ಥಕ್ಕೆ ಅನರ್ಥ ಮಾಡ್ಕೋಬಾರದು ಅನ್ನೋದಕ್ಕೆ ನಡೆದಿತ್ತೋ ಬಿಟ್ಟಿತ್ತೋ ಒಂದು ಸಂದರ್ಭ ಹೇಳಿದೆ ಅಷ್ಟೇ ಇನ್ನೊಂದು ಸಂದರ್ಭವನ್ನು ಹೇಳ್ತೀನಿ ಒಬ್ಬ ಮಹಾರಾಜ ತನ್ನ ರಾಜ್ಯದೊಳಗೆ ಒಂದು ಸುಂದರವಾಗಿರುವಂತ ಡಂಗುರವನ್ನ ಬಾರಿಸಿದ ಆ ಡಂಗುರದ ಸುದ್ದಿ ಏನು ಮುಗಿಯಲಾರದ ಕಥೆಯನ್ನ ಯಾರು ಹೇಳ್ತಾರ ಅವರಿಗೆ ಅವರ ತೂಕದಷ್ಟೇ ಚಿನ್ನವನ್ನ ಕೊಡ್ತೀನಿ ಅಂತ ಡಂಗುರವನ್ನು ಬಾರಿಸಿದ ಎಲ್ಲರಿಗೂ ಆಶ್ಚರ್ಯ ನಾ ಕತೆ ಹೇಳ್ತೀನಿ ನೀ ಕತೆ ಹೇಳ್ತೀನಿ ತೂಕದಷ್ಟು ಬಂಗಾರ ಬರ್ತೈತಿ ಅಂತ ಸಾವ್ರಾಜ ಶಿವಾಸನ ಮುಂದೆ ಪಾಳೆ ಹಚ್ಚಿದ್ರು ಮಹಾರಾಜ ಕರೆಯವ ಕತೆ ಹೇಳ ಕತೆ ಐದು ನಿಮಿಷಕ್ಕೆ ಮುಗಿಯೋದು ಹತ್ತು ನಿಮಿಷಕ್ಕೆ ಮುಗಿಯೋದು ಗಂಟೆ ಮುಗಿಯುವುದು ಅರ್ಧ ಗಂಟೆಗೆ ಮುಗಿಯೋದು ದಿನಗಟ್ಲೆ ನಡೀತು ಮುಗಿಯಲಾರದ ಕಥೆಯನ್ನ ಯಾರು ಹೇಳಲೇ ಇಲ್ಲ ಮಹಾರಾಜ ಇನ್ನು ಎದ್ದು ಅರಮನೆ ಹತ್ತ ಕಡೆ ಒಬ್ಬ ಬಂದು ಕೊನೆಗೆ ಮಹಾರಾಜ ಮುಗಿಲಾರದ ಕಥೆಯನ್ನ ನಾನು ಹೇಳ್ತೀನೋ ಅಂತಂದ ಸಾವಿರ ಜನ ಹೋಗ್ಯಾರ ಮತ್ತೆ ಏನು ಹೇಳ್ತಿ ಅಂದ ಅವರ ಬೇರೆ ನಾನಾ ಬೇರೆ ಹೇಳ್ತೀನಿ ಕೇಳೋ ಅಂದ ಹೇಳೋ ಅಂದ ಮಹಾರಾಜ ನಮ್ದೇ ಹತ್ತು ಎಕರೆ ಹೊಲ ಹತ್ತು ಎಕರೆ ಹೊಲದೊಳಗೆ ರಾಗಿ ಬಿತ್ತಿದೆ ನೂರಾರು ಚೀಲ ರಾಗಿ ಫಸಲು ಬಂತು ರಾಶಿ ಮಾಡಿದೆ ಕಣಕ್ಕಾಕಿದೆ ಗುಡ್ಡದಂಗ ರಾಶಿ ಬಿತ್ತು ಮಹಾರಾಜ ಹೌದಾ ಮುಂದೆ ಹೇಳ ಆ ರಾಗಿ ರಾಶಿ ಪಕ್ಕದೊಳಗನೆ ಒಂದು ಹುಣಸೆ ಮರ ಇತ್ತು ಮಹಾರಾಜ ಹೌದಾ ಆ ಹುಣಸೆ ಮರದೊಳಗೆ ಒಂದು ಗುಬ್ಬಿ ಕುಳಿತಿತ್ತು ಮಹಾರಾಜ ಮುಂದೆ ಹೇಳುವನು ಆ ಗುಬ್ಬಿ ಪೂರ್ಣ ಹಾರಿ ರಾಗಿ ರಾಶಿ ಹತ್ರ ಬರಬೇಕು ಒಂದು ಕಾಳು ಬಾಯ್ ಹಿಡ್ಕೊಳ್ಬೇಕು ಮತ್ತೆ ಆರಿ ಹೋಗಿ ಹಿಡಿದಾಗ ಕುಂದಿರ್ಬೇಕು ಹೌದಾ ಮುಂದೆ ಹೇಳ ಇದನ್ನ ಹೇಳ್ದ ಗುಬ್ಬಿ ಕೆಳಗೆ ಬರೋದು ಮಹಾರಾಜ ಒಂದ್ ರಾಗಿ ಕಾ ಬಾಯಿ ಹಿಡ್ಕೊಳ್ಳೋದು ಮ್ಯಾಲೆ ಹೋಗುದು ಅಂತ ಇದನ್ನ ಹೇಳ್ದ ಗಂಟೆ ಗಂಟ್ಲೆ ಹೇಳ್ದ ಮಹಾರಾಜನ್ ತಲೆ ಕೆಡ್ತು ಮಹಾರಾಜ ಅಂದ ಅಲ್ಲೂ ಗುಬ್ಬಿ ಬಂತು ಒಂದು ಕಾಲು ಹಿಡ್ಕೊಳ್ತು ಮ್ಯಾಲ ಹೋತು ಅಂತ ಇದನ್ನ ಯಾಕಿ ಅಲ್ಲ ಕತಿ ಮುಂದುವರ್ಸು ಅಂದ ಅವಾಗ ಅವಂತ ಮಹಾರಾಜ ಆ ರಾಗಿ ರಾಶಿ ಮುಗಿಬೇಕು ಮುಂದ ಕತಿ ಮುಂದುವರಿತೈತಿ ಅಂದಂತ ರಾಗಿ ರಾಶಿ ಮುಗಿಲಿಲ್ಲ ನಿನ್ನ ಕತಿ ಮುಂದುವರಿಲಿಲ್ಲ ನಾ ಹೆಣ ಹಾಕಿನಪ್ಪ ನೀನು ಬಂಗಾರ ತಗೊಂಡು ಹೋಗಿಬಿಡು ಅಂತ ಬಂಗಾರ ಕೊಟ್ಟ ಕಳ್ಸಿಂದ ಈ ಉದಾಹರಣೆ ಯಾಕೆ ಹೇಳಿದೆ ಅಂದ್ರೆ ಬಹುಶಃ ತರಳಬಾಳ ಹುಣ್ಣಿಮೆಯ ಮಹೋತ್ಸವದ ಬಗ್ಗೆ ವೇದಿಕೆ ಮೇಲೆ ಯಾರು ಎಷ್ಟೊತ್ತಿನ ಎಷ್ಟು ದಿವಸ ಹೇಳಿದ್ರು ಮುಗಿಯಲಾರದ ಕಥೆ ಮುಗಿಯಲಾರದ ಕಥೆ ಅಂಥ ಅರ್ಥವತ್ತಾದ ಅತ್ಯದ್ಭುತವಾಗಿರುವಂಥ ಮಹೋತ್ಸವ ತರಳಬಾಳ ಮಹೋತ್ಸವ ಇದನ್ನ ಎಷ್ಟು ಜನರಿಂದನು ಎಷ್ಟು ದಿನಾನು ಎಷ್ಟು ಸಮಯ ಹೇಳಿದರೂ ಕೂಡ ಮುಗಿಯಲಾರದಂಥ ಅದ್ಭುತ ಇತಿಹಾಸವನ್ನು ಹೊಂದಿರುವಂತಹ ಪರಂಪರೆಯನ್ನು ಹೊಂದಿರುವಂತಹ ಇದೊಂದು ಶರಣ ಸಿದ್ಧಾಂತದ ಅದ್ಭುತವಾಗಿರುವಂಥ ಪೀಠ ಇಂಥ ಪೀಠದಿಂದ ಇವತ್ತು ವರ್ಷಕ್ಕೊಂದು ಸಲ ಸುಮಾರು ಒಂಬತ್ತು ದಿನಗಳ ಕಾಲ ಇವತ್ತು ಅತ್ಯದ್ಭುತವಾಗಿರುವಂಥ ಶರಣ ಸಾಹಿತ್ಯ ಆಗಿರ್ಬೋದು ಮತ್ತೊಂದಾಗಿರ್ಬೋದು ಮುಗುದೊಂದು ಆಗಿರ್ಬೋದು ಜನಗಳಿಗೆ ಜನಗಳ ಬದುಕಿಗೆ ಏನು ಬೇಕೋ ಅದನ್ನೆಲ್ಲವನ್ನ ಕೊಡುವಂಥ ಅದ್ಭುತ ಹುಣ್ಣಿಯ ಮಹೋತ್ಸವ ಇದೊಂದು ಕಣಕ ಕಣಕ ಇದ್ದಂಗ ಕಣಕ ಅಂದರೆ ಶಾವಿಗೆ ಮಾಡ್ಬೋದು ಪಾಯಸ ಮಾಡ್ಬೋದು ಹೋಳ್ಗೆ ಮಾಡ್ಬೋದು ಕರುಗಳು ಮಾಡ್ಬೋದು ಗುಜಗಳು ಮಾಡ್ಬೋದು ಏನೆಲ್ಲವನ್ನೂ ಮಾಡಬಹುದು ಕಣಕದಿಂದ ಆಗ ಇದೊಂದು ಕಣಕ ಇದ್ದಾಗ ಅಂತ ಅದ್ಭುತ ಕಾರ್ಯಕ್ರಮ ಇವತ್ತ ವೇದಿಕೆಯ ಮೇಲೆ ಶರಣ ಸಾಹಿತ್ಯ ಹಾಗೂ ಸಮಾಜ ಅಂತನವನ್ನು ಕುರಿತು ಬಹಳಷ್ಟು ಜನ ಮಾತಾಡಿದ್ದಾರೆ ನಾನು ಹೆಚ್ಚು ಮಾತಾಡೋದಿಲ್ಲ ಅಂತ ಹೇಳ್ತಾ ಇವತ್ತ ಶರಣ ಸಾಹಿತ್ಯ ಏನು ಮಾಡ್ತು ಸಮಾಜಕ್ಕೆ ಅಂದ್ರ ನಡೆಯನ್ನ ಕಲಿಸ್ತು ನುಡಿಯನ್ನ ಕಲಿಸ್ತು ಬದುಕನ್ನು ಕಲಿಸ್ತು ಇರುವಿಕೆಯನ್ನ ಕಲಿಸ್ತು ಹರಿಹರ ಹೇಳದಂಗ ಬಸವಣ್ಣ ಉಣಗಲಿಸಿದ ಉಡಗಲಿಸಿದ ತೊಡಗಲಿಸಿದ ನಡೆಗಲಿಸಿದ ಅಂತ ಮಾತುಗಳೇನದಾವ ಈ ಶರಣ ಸಾಹಿತ್ಯದಿಂದಲೇ ಇದೆಲ್ಲ ಆಗಿರುವಂತಹದ್ದು ಬಹುಶಃ ಬಸವಣ್ಣವರು ಒಂದು ವಚನವನ್ನ ಹೇಳ್ತಾರ ನಿಕ್ಕುವ ಹಾರವನ ಮನೆಯಲ್ಲಿ ಕಿಚ್ಚೆದ್ದು ಸುಡುವಾಗ ಕಿಚ್ಚೆದ್ದು ಸುಡುವಾಗ ಬೀದಿಯ ಮಣ್ಣು ಬಚ್ಚಲದ ನೀರು ಇವತ್ತ ಸಾಲಿಲ್ಲ ವಂದನೆಯ ಮರೆತು ನಿಂದಿಸುತ್ತಿರಿದಿರುವಯ್ಯ ಇದ್ಯಾತರ ಭಕ್ತಿ ಕೂಡಲ್ಲ ಸಂಗಮ ದೇವ ಇಂಥ ನೂರಾರು ವಚನಗಳು ಇವತ್ತ ಬದುಕನ್ನ ಬದಲಾಯಿಸುವಂತ ಕೆಲಸವನ್ನ ಮಾಡಿತು ಅದರಿಂದ ಸಮಾಜ ಬಹಳಷ್ಟು ಬದಲಾಯಿತು ಇನ್ನೊಂದು ಬಸವಣ್ಣವರು ವಚನ ವ್ಯಾಧನೊಂದು ಮಲವ ತಂದರೆ ಸಲುವ ಹಾಗಕ್ಕೆ ಬೆಲೆಗೊಂಬರಯ್ಯ ನೆರವನ ಮಾನವನ ಹೆಣವೆಂದರೆ ಒಂದು ಅಡಿಕೆಗೂ ಕೊಂಬವರಿಲ್ಲ ನರನ ಬಾಳ್ವೆ ಮಲನಿಗಿಂತ ಕರಕಷ್ಟ ಕೂಡಲ ಸಂಗಮ ದೇವ ಇವತ್ತ ಅವು ಬೇಡವನ್ನ ಹತ್ತು ಮಲ ಜೀವಂತ ತಗೊಂಡು ಬಂದ ಅಂದ್ರೆ ಬಹಳಷ್ಟು ದುಡ್ಡು ಕೊಡ್ತು ಅಂತಾರ ಸತ್ತ ಮಲಗಳನ್ನ ಬೆಳಗ್ಗೆ ತೂಗ ಹಾಕೊಂಡು ಊರಾಗ್ ಬಂದ ಅಂದ್ರೆ ನನಗ್ ಕೊಡು ನಿನಕ್ ಕೊಡು ಅಂತ ಹೆಚ್ಚಿನ ರೊಕ್ಕ ಕೊಡ್ತು ಅಂತಾರ ಮಲಕ್ಕ ಇದ್ರ ಗೌರವ ಶತ್ರು ಗೌರವ ಆದ್ರ ಮನುಷ್ಯನಿಗೆ ಇದ್ದಾಗ ಗೌರವ ಹೊರತು ಸತ್ತ ಮೇಲೆ ಗೌರವ ಇಲ್ಲ ಇದ್ದಾಗ ಗೌರವವನ್ನು ತಂದುಕೊಳ್ಬೇಕು ಅನ್ನತಕ್ಕಂತ ಬದುಕನ್ನು ಹೇಳಿರುವ ಸಾಹಿತ್ಯ ಯಾವುದಾದ್ರೂ ಇದ್ರೆ ಅದು ಶರಣ ಸಾಹಿತ್ಯ ಅಂತನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು ಬಸವಣ್ಣ ಹಂಗ ಬದುಕಿದ ಬಸವಣ್ಣ ಹಂಗ ಬಾಳಿದ ನಡೆದ ನುಡಿದ ಭಕ್ತಿ ಶುಭಾಶಯ ನುಡಿವೆ ನುಡಿದಂತೆ ನಡೆವೆ ನಡೆಯೊಳಗೆ ನುಡಿಯ ಪೂರೈಸುವೆ ಹಿಂಗ ಇವತ್ತು ನಾನು ಸಮಾಜಕ್ಕೆ ಮಾರ್ಗದರ್ಶನ ಮಾಡಬೇಕಾದಾಗ ಮೊದಲ ನಾನು ಅತ್ಯದ್ಭುತ ನಡೆ ನುಡಿಯಿಂದ ಒಂದಾಗಬೇಕು ಅಂದಾಗ ಸಮಾಜ ನಮ್ಮ ಮಾತು ಕೇಳ್ತದೆ ಇಲ್ಲ ಅಂದ್ರೆ ಸಮಾಜ ಕೇಳೋದಿಲ್ಲ ಆ ತೆರನಾಗಿ ಇವತ್ತ ಶರಣರು ಬದುಕಿದ್ರು ಬದುಕಿದಂಗೆ ನುಡಿದ್ರು ನುಡಿದಂಗೆ ನಡೆದ್ರು ಅಂತ ಹೇಳಿ ಇಡೀ ಸಮಾಜ ಸಂಘಟನ ಆಯ್ತು ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಗಣಗಳು ತಯಾರಾದ್ರು ಇವತ್ತು ಕಾಶ್ಮೀರದಿಂದ ಮೋಳ್ಗಿ ಮಾರೈನಂಥವ್ರು ಕಲ್ಯಾಣಕ್ಕೆ ಬರಬೇಕಾದ್ರೆ ಆಗ ಬಂದ್ರೇನು ಶರಣ ಸಾಹಿತ್ಯವನ್ನು ಕೇಳಿ ಕಂಡು ಉಂಡು ಇದರೊಳಗೆ ಏನೂ ಇಲ್ಲ ಅಂತ ಹೇಳಿ ಹುರುಳಿಲ್ಲದ ಜೀವನಕ್ಕೆ ತಿಲಾಂಜೇನೆ ಎತ್ತು ಇವತ್ತ ಕಲ್ಯಾಣದತ್ತು ಮುಖ ಮಾಡಿದರು ಮರು ಶಂಕರ ದೇವರು ಏನಂಥವ್ರು ಅಫಗಾನಿಸ್ತಾನದ ಬಂದರು ಇನ್ನೂ ಅನೇಕರು ಅನೇಕ ದೇಶದಿಂದ ಕಲ್ಯಾಣಕ್ಕೆ ಬಂದು ನೆಲೆ ನಿಲ್ಲಬೇಕಾದ್ರೆ ಕಾರಣ ಏನು ಅಂದ್ರೆ ಶರಣ ಸಾಹಿತ್ಯ ಅಂಥ ಶರಣ ಸಾಹಿತ್ಯ ಇಂಥ ಸಮಾಜವನ್ನ ನಿರ್ಮಾಣ ಮಾಡ್ತು ಅಂತ ಹೇಳಿನೇ ಇವತ್ತು ಹನ್ನೆರಡು ನೂರು ಎಂಟು ಒಂಬೈನೂರು ವರ್ಷಗಳು ಕಾಲದಲ್ಲಿ ಗತಿಸಿ ಹೋದರೂ ಕೂಡ ಇವತ್ತು ನಿರಂತರ ಚಿರಂತರವಾಗಿ ಶರಣ ಸಾಹಿತ್ಯ ಉಳ್ಕೊಂಡದ ಹಾಲಿನಂಥ ಹೊಳೆ ಬೆಲ್ಲದಂಥ ಕೆಸರು ಸಕ್ಕರೆಯಂತಹ ಮೊಳಲು ಇಂಥಪ್ಪ ಶರಣರ ಆದ್ಯ ವಚನಗಳು ಇರುವಾಗ ಬೇರೆ ಬಾವಿಯ ತೋಡಿ ಉಪ್ಪು ನೀರು ಸವಿದಂತಯ್ಯ ಎನ್ನ ಮತಿ ಅಂತ ಅನ್ನೋದನ್ನ ಶರಣರು ಇವತ್ತ ನುಡಿದಿದ್ದಾರೆ ಅದಕ್ಕಾಗಿ ಇವತ್ತು ಶರಣ ಸಾಹಿತ್ಯ ಅಂದ್ರೆ ಅದು ಹಾಲಿನ ಹೊಳೆ ಬೆಲ್ಲದಂತ ಕೆಸರು ಸಕ್ಕರೆಯಂತ ಮೊಳಲು ಇಂತಹ ಸಾಹಿತ್ಯ ಇತ್ತು ಅಂದ್ರೆ ಮನುಷ್ಯನ ಮನಸ್ಸನ್ನ ನಡೆನುಡಿಯನ್ನ ಪರಿವರ್ತಿಸ್ತದೆ ಅನ್ನೋದಕ್ಕ ಸಾಕಷ್ಟು ಜ್ವಲಂತ ಉದಾಹರಣೆಗಳಿದ್ದಾವೆ ಅಂತ ಪರಿವರ್ತನೆ ಇವತ್ತು ಕೂಡ ಶರಣ ಸಾಹಿತ್ಯದಿಂದ ಆಡ್ಲಿಕ್ಕೆ ಸಾಧ್ಯತೆ ಆಗ್ತಾ ಇದೆ ಅಂತ ಮಾತನ್ನ ಹೇಳ್ತಾ ಇಂತ ಅತಿ ಅದ್ಭುತ ತರುಣಬಾಳ ಮಹೋತ್ಸವ ಕಾರ್ಯಕ್ರಮದಲ್ಲಿ ಶರಣ ಸಾಹಿತ್ಯವನ್ನು ಕುರಿತು ಎರಡು ಮಾತುಗಳನ್ನು ಆಡಲಿಕ್ಕೆ ಅವಕಾಶ ಕೊಟ್ಟಂತಹ ಪೂಜ್ಯ ಜಗದ್ಗುರು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪಾದಕ್ಕೆ ಅನಂತ ಭಕ್ತಿಪೂರ್ವಕವಾದ ಪ್ರಣಾಮಗಳನ್ನು ಸಮರ್ಪಿಸಿ ನನ್ನ ಮಾತು ಮುಗಿಸೋದಕ್ಕಿಂತ ಮೊದಲು ಇನ್ನೊಂದು ಮಾತು ಯಾವಾಗಲೂ ಉಪನ್ಯಾಸ ಮಾಡೋರು ಭಾಷಣ ಮಾಡೋರು ಎರಡು ಅರ್ಥ ಮಾಡ್ಕೋಬೇಕಂತ ಊಟ ಮಾಡೋರು ಯಾವಾಗಲೂ ಪಾತ್ರಿಯೊಳಗೆ ಊಟ ಎಷ್ಟೈತಿ ಅನ್ನೋದನ್ನು ನೋಡಿ ಏಟ್ ಊಟ ಮಾಡಬೇಕು ಅನ್ನೋದನ್ನು ತಿಳ್ಕೊಬೇಕಂತ ಇನ್ನು ಎಷ್ಟು ಜನ ಹಿಂದೆ ಉಣ್ಣವರದಾರು ಅನ್ನೋದನ್ನು ತಿಳ್ಕೊಂಡು ಉಡ್ಬೇಕಂತ ಭಾಷಣ ಮಾಡೋರು ಹಿಂದೆ ನಮ್ಮ ಹಿಂದೆ ಎಂತಿಂತ ಘಟಾನುಘಟಿಗಳು ಆಶೀರ್ವಚನ ಉಪನ್ಯಾಸ ಮಾಡೋದನ್ನು ತಿಳ್ಕೊಂಡು ಉಪನ್ಯಾಸ ಮಾಡ್ಬೇಕಂತ ಹಾಗ ಇವತ್ತು ಬೇಲಿ ಮಠದ ಶ್ರೀಗಳ ಆಶೀರ್ವಚನ ಇದೆ ಜಗದ್ಗುರು ಮಹಾ ಸನ್ನಿಧಿಯವರ ಆಶೀರ್ವಚನ ಇದೆ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಗುರುಗಳ ಪಾದಕ್ಕೆ ಅರ್ಪಿಸಿ ನಿಮಗೆಲ್ಲ ಶುಭ ಕೋರು ನನ್ನ ಎರಡು ಮಾತು